ಏ ನಿಂಗಮ್ಮ, ನಿಂಗಮ್ಮ, ಏನ್ ಮಾಡ್ತಾ ಇದೀಯ? ಬಾ, ದುಡ್ಡು ಕೊಡ್ತೀನಿ ವಾರಕ್ಕೆ. ಹೇಳಿದ್ದಲ್ಲ ನೆನ್ನೆ ಸಾ, ಕೊಡ್ತೀನಿ ಬಾ, ಬಿಡಿಸ್ಕೊಂಬಂದೆ ಹೋಗಿ. ನಾನೇ ಬರೋಣ ಅಂತ ಇದ್ದೆ, ನೀನೇ ಬಂದೀಯ ಮಂತಕ್ಕೆ. ಕುಕ ಬ ಇದ್ ಕೊಡುವಂತೆ ಕುಕ. ತಾಳೆ, ಐತೆ 5,000 ಎಣುಸ್ಕ. ಇರುತ್ ಬಿಡಜ್ಜಿ, ನೀನೇನು ಮೋಸ ಮಾಡಲ್ಲ. ಬ್ಯಾಂಕ್ನಾಗೆ ಹೆಂಗ್ ಕೊಟ್ಟಿರ್ತಾರೆ ಹಂಗೆ ತಂದು ಕೊಟ್ಟಿದ್ಯಾ ಬಿಡು. ಏನು ಎಣಸ್ಕೊಂಬಂದ ಅದನ್ನೇನು? ಕುಕ ಬಾ. ಏ ಇಲ್ಲ ಕಣಮ್ಮಣೆ, ಹೋಗ್ತೀನಿ ಮಂತಕ್ಕೆ. ಹಾಲೆ ಶಾಣೆ ಹೊತ್ತಾತ್ ಬಂದು ಅಲ್ಲೊಂದ್ ಕ್ಷಣ ನಿಂತ್ಕೊಂಡೆ, ಬಾಗ್ಯಮ್ಮರ್ ಮಂತ ಒಂದ್ ಕ್ಷಣ. ಕುಕ್ಕಳಜ್ಜಿ, ಕಾಪಿ ನಾನು ಕಾಸ್ಕೊಂಬರ್ತೀನಿ, ಎಲೆಡ್ಕೆ ತರಿಸ್ತೀನಿ. ಏ ಕಾಪಿ ಏನ್ ಬೇಡ, ನಾನು ಈಗಿನ ಉಂಡು ಬಂದೈನಿ, ಕಾಪಿ ಏನ್ ಕುಡಿಯಲ್ಲ ನಾನೇನು. ಎಲೆಡ್ಕೆ ತರ್ಸು. ಹ್ಞೂ ಕುಕ, ತರಿಸ್ತೀನಿ. ನೀನಂತೂ ಕುಕ ಮದೇ ಇಲ್ಲ ತಾಯಿ, ನಿಂತ್ಕೊಂಡೆ ಮಾತಾಡ್ತೀಯ, ಕುಕ. ನಿನ್ ಮಗಳು ಬಂದಿದ್ಲೆ? ನಿಮ್ ಗಂಡಗೆ ಹೇಳ್ದೇನೆ ದುಡ್ಡು ಕೊಡಕ್ಕೆ 1,000 ರೂಪಾಯ. ಯೋಸೊಂದ್ ದಿನ ಆತಂತ ಹೇಳೈನಿ, ಇನ್ನು ಕೊಡಂಗೆ ಇಲ್ಲಮ್ಮ ನೋಡು. ತಡಿಯಜ್ಜಿ, ದುಡ್ಡು ಒಳಕಿಕ್ ಬರ್ತೀನಿ. ಹೋಗಿ ಇಕ್ ಬರಕ್ ತಾಯಿ, ಮೊದ್ಲು ಅದು ಇಕ್ ಬಂದು ಮಾತಾಡೋಣ. ಹೋಗಿ ಇಕ್ ಬರ ಒಳಕ್ಕೆ. ಇಕ್ ಬಂದೆ ಕಣಜ್ಜಿ, ಬೀರ್ನ ಕಿಕ್ಕಿ ಬಂದೆ. ಕಾಪಿ ಕಾಸ್ನಿ ಕುಡಿಯಜ್ಜಿ ಒಂದಿಷ್ಟ. ಏ ಬ್ಯಾಡಕ್ಕ ಮುನ್ನಮ್ಮ, ಆಗಾಗ್ಲ ಕುಡಿಯಲ್ಲ ನಾನು, ಗ್ಯಾಸ್ಟ್ರಿಕ್ ಆಗುತ್ತೆ, ಅದಕ್ಕೆ ಕುಡಿಯಲ್ಲ. ಒಂದೇ ಟೈಮ್, ಬೆಳಗ್ಗೆ ಒಂದ್ಸಲ, ಸಾಯಂಕಾಲ, ಬೆಳಗ್ಗೆ ಒಂದ್ಸಲ, ಸಾಯಂಕಾಲ ಒಂದ್ಸಲ ಅಷ್ಟೇ ಕುಡಿಯೋದು. ನಾವೇನು ಶಾನೆ ಕುಡಿಯಲ್ಲ. ಈಗ ಎಂಥರ್ಗನ ಕೇಳಜ್ಜಿ, ಗ್ಯಾಸ್ಟ್ರಿಕ್ಕು ಅಂತಾರೆ. ದೊಡ್ಡರ್ಗೂ ಗ್ಯಾಸ್ಟ್ರಿಕ್ಕು, ಸಣ್ಣ ಹುಡುಗರ್ಗೂ ಗ್ಯಾಸ್ಟ್ರಿಕ್ಕು. ಅದೇನು ಗ್ಯಾಸ್ಟ್ರಿಕ್ ಅಂತ ಹೆಚ್ಚೈತೆ. ಹ್ಞೂ ಕಣೆ, ನಾನು ಯಾತನ ಚಪಾತಿ, ಪಲಾವು ಇಂಥ ತಿಂದರೆ ಮಾತ್ರ ನುಂಗ್ತೀನಿ ನಾನು. ಇಲ್ಲಾಂದ್ರೆ ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ. ನಾವು ಮೊದಲು ಎಲ್ಲ ಉಣ್ತಿದ್ವಮ್ಮ, ಈಗಿನ ಹುಡುಗರು ತಿಂಡಿ ಬೇಕು ಅಂತ, ಕುರ್ಕುರೆ ಬೇಕು ಅಂತಾವೆ, ಉಂಬದೇ ಇಲ್ಲ. ಸುಮ್ಮನೆ ಕ್ಯಾತೆ ಮಾಡಿ ತುರುಕ್ಬೇಕು ಬಾಯಕ್ಕೆ ಹಂಗೆ. ನಾವು ಸಿಕ್ಕಿರೆ ಸಾಕಪ್ಪ ಅಂತಿದ್ವಿ. ಹ್ಞೂ ಹೇಳತ್ಲಾಗ ಈಗಿನ ಹುಡುಗರಂತೂ ಬೋಲ್ ದೌಲತ್ತ ನಮ್ಮ ನಾವು. ಈಗ ತುರುಕ್ಬೇಕು ಹಾಕಿ. ಆ ರಾಮಣ್ಣ ಮೊಮ್ಮಗಳಿಗೆ ಉಣ್ಸಿ ಉಣ್ಸಿ ಸಾಕಾಗುತ್ತೆ. ಅಯ್ಯಮ್ಮಂತೂ ಆ ಬೀದಕ್ಕೆ ಈ ಬೀದಕ್ಕೆ ಸುತ್ತಾರಿಸ್ತಾಳೆ ಉಂಬಕ್ಕಂತೂ. ನಾ ಸಣ್ಣ ಹುಡುಗರಾಗೆ ಹಂಚಿ ಕಟ್ಟಿದ ಮುದ್ದೆನೂ ಬಿಡ್ತಿರ್ಲಿಲ್ಲಮ್ಮ, ಹಂಗೆ ಉಂಬ್ತಿದ್ವಿ. ಈಗ ನಾವು ಮುದ್ದೆನೇ ಉಂಬಲ್ಲ, ಪಲಾವ್ ಬೇಕು, ಚಪಾತಿ ಬೇಕು, ಚಿತ್ರಾನ್ನ ಬೇಕು ಅಂತಾವೆ. ಈಗ ನಾವು ಉಂಬದೇ ಇಲ್ಲ ಕಣಜ್ಜಿ. ಹ್ಞೂ ಕಣಮ್ಮಯ್ಯ, ಹಂಗ ಅದು ಪಲಾವು ಪುಗ್ಳಿ ಒಗ್ಗರೆ ಅಂತಾರಲ್ಲ ಅದು, ಅವನ್ನೇ ಬರೀ ಶಾನೆ ತಿಂಬದೆ ಹುಡುಗರು. ಯಾಕೆ ಪುಗ್ಳಿ ಒಗ್ಗರೆ ಅಲ್ಲ ಕಣಜ್ಜಿ, ಪುಳಿಯೋಗರೆ ಶಾನೆ. ಅದೇ ರಪ್ಪನಾಗುತ್ತಂತ ಹುಡುಗರು ಕೇಳ್ತಾವಂತ ಅದನ್ನ ಮಾಡ್ಕೊಡ್ತಾರೆ ಇವ್ರು ದೊಡ್ಡರು. ಹ್ಞೂ ಮತ್ತೆ ಲೇಟಾಗಿ ಆಗೋದು ಯಾರು ಮಾಡ್ಕೊಳಲ್ಲ ಕಣಮ್ಮಣಿ. ಅವರು ಸಾಕಾಗಿರುತ್ತೆ ಪಾಪ. ಎರಡು ಎರಡು ಅಡುಗೆ ಮಾಡಕ್ಕೆ ಯಾರ ಕೈಲಾಗುತ್ತೆ? ಅವರು ಅರ್ಜೆಂಟಿಗೆ ಪುಡಿ ತರ್ತಾರೆ, ಒಯ್ತಾರೆ.
ತಡಿ ಅಜ್ಜಿ, ಇದು ಎಲಡ್ಕೆ ತತ್ನಿ, ಇಲ್ಲೇ ಕೂಕ, ಹೋಗಿ ಬರ್ತೀನಿ, ಎಲಡ್ಕೆ ತಾ ಬರ್ತೀನಿ. ಹ್ಞೂ, ಹೋಗ್ತಾ ಬರೋ, ಇಲ್ಲೇ ಕುಂತಿರ್ತೀನಿ. ಹ್ಞೂ, ಅಲ್ಲಿ ರಾಮಪ್ಪನ ಅಂಗಡಿ ತರನ ಏನು? ಹ್ಞೂ, ಕುಂಟಪ್ಪನ ಅಂಗಡಿ ತರನ? ಏ, ಕುಂಟಪ್ಪನ ಅಂಗಡಿ ತಾ ಬರಮ್ಮಿ. ಹ್ಞೂ, ಸರಿ ಕಣಜ್ಜಿ, ಕುಂಟಪ್ಪನ ಅಂಗಡಿ ಇರ್ತದ, ತಡಿ ತತ್ನಿ, ಇಲ್ಲೇ ಕೂಕೊಂಡಿರು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ನಿಂಗಮ್ಮಗೆ ಎಮರ್ಜೆನ್ಸಿ ದುಡ್ಡು ಬೇಕಾಗಿತ್ತು, ಅದಕ್ಕೆ ಕೊಟ್ಟೆ. ಇಲ್ಲೇ ಮಂತಕ್ ತಂದು ಕೊಟ್ಟೆ, ಬಿಡಿಸ್ಕೊ ಬಂದಿದ್ದೆ, ತಂದು ಕೊಟ್ಟೆ. ನಿಮ್ಮೂರಾಗ ನೀವು ಸಹಾಯ ಮಾಡ್ರಿ ಕಷ್ಟ ಬಂದಾಗ. ನಿಮ್ಮೂರಾಗ ಯಾರಾದರೂ ಈ ಥರನೇ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.